ನಾವು ಬೆಣ್ಣೆಯನ್ನು ಬಳಸೋದ್ರಿಂದ ಯಾವ್ಯಾವ ರೀತಿಯಲ್ಲಿ ನಮಗೆ ಹೆಲ್ಪ್ ಆಗುತ್ತೆ, ನಿಜವಾಗ್ಲೂ ನಮ್ಮ ತೂಕ ಜಾಸ್ತಿ ಆಗುತ್ತಾ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬೆಣ್ಣೆಯಲ್ಲಿ ಕೊಬ್ಬಿನ ಅಂಶ ಇರುತ್ತೆ ಹೌದು, ಆದರೆ ಅದು ಖಂಡಿತವಾಗ್ಲೂ ಒಳ್ಳೆಯ ಕೊಬ್ಬು. ನಮ್ಮ ದೇಹಕ್ಕೆ ಕೆಲವೊಂದು ಅಗತ್ಯವಾಗಿ ಬೇಕಾಗುವಂತಹ ಕೊಬ್ಬುಗಳಿರುತ್ತೆ, ಅನಗತ್ಯ ಕೊಬ್ಬುಗಳಲ್ಲ, ಅಗತ್ಯವಾಗಿ ಬೇಕಾಗಿರುವಂತಹ ಫ್ಯಾಟ್ ಕಂಟೆಂಟ್ ಅದು ಖಂಡಿತವಾಗ್ಲೂ ನಮ್ಮ ಆರೋಗ್ಯದ ದೃಷ್ಟಿಯಿಂದ ಬೇಕಾಗುತ್ತೆ. ಸೊ ಬೆಣ್ಣೆಯಲ್ಲಿ ಕೂಡ ಅಂತಹದೇ ಕೊಬ್ಬಿನ ಅಂಶ ಇರುತ್ತೆ. ಇದರಿಂದ ನಮಗೆ ಬೇರೆ ಬೇರೆ ರೀತಿಯ ಆರೋಗ್ಯ ಲಾಭಗಳಿರುತ್ತೆ. ಸೊ ಮೊದಲನೇದಂತ ಹೇಳಿದರೆ, ಕೆಲವರಿಗೆ ತುಂಬಾ ಒಂಥರ ಲೇಸಿನೆಸ್ ಥರ ಇರುತ್ತೆ, ಬೆಳಿಗ್ಗೆ ಎದ್ದಾಗಿಂದನೂ ಕೂಡ ತುಂಬಾ ಒಂಥರ ಆಲಸ್ಯ ಥರ ಎಲ್ಲ ಆಗ್ತಾ ಇರುತ್ತಲ್ವ. ಸೊ ಅಂಥವ್ರು ಒಂದು ಸ್ವಲ್ಪ ಬೆಣ್ಣೆಯನ್ನು ತಿನ್ನೋದ್ರಿಂದ ಆ ಲೇಸಿನೆಸ್ ಏನಿದೆ ಅದು ಹೋಗುತ್ತೆ, ತುಂಬ ಆ್ಯಕ್ಟಿವ್ ಆಗಿ ಇರಬಹುದು. ಇನ್ನು ಥೈರಾಯ್ಡ್ ಇರೋರಿಗೆ ಕೂಡ ತುಂಬಾ ಒಳ್ಳೆಯದು ಈ ಬೆಣ್ಣೆ. ಇದರಲ್ಲಿರುವಂತಹ ವಿಟಮಿನ್ ಎ ಏನಿದೆ, ಥೈರಾಯ್ಡ್ ಗ್ರಂಥಿ ಏನಿದೆ ಅದು ಕರೆಕ್ಟಾಗಿ ಕೆಲಸ ಮಾಡೋ ಥರ ಮಾಡಿ ಥೈರಾಯ್ಡ್ ಹಾರ್ಮೋನ್ಸ್ ಕರೆಕ್ಟಾಗಿ ಉತ್ಪತ್ತಿ ಆಗೋ ಥರ ಮಾಡುತ್ತೆ. ಇದರಿಂದಾಗಿ ಥೈರಾಯ್ಡ್ ಪ್ರಾಬ್ಲಮನ್ನು ನಾವು ದೂರ ಇಡಬಹುದು. ಹಾಗೆಯೇ ಮಕ್ಕಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಮಕ್ಕಳ ಮೆದುಳಿನ ಬೆಳವಣಿಗೆಗೆ ತುಂಬ ಇಂಪಾರ್ಟೆಂಟ್ ಆಗಿ ಬೆಣ್ಣೆ ಬೇಕಾಗಿರುತ್ತೆ. ತುಂಬ ಕಡೆಗಳಲ್ಲಿ ಚಿಕ್ಕ ಮಕ್ಕಳಿಗೆ ಬೆಣ್ಣೆನ ತಿನ್ನಿಸ್ತಾರೆ, ಹಾಗೇನೆ ಅಥವಾ ದೋಸೆ ಇಡ್ಲಿ ಎಲ್ಲ ಮಾಡುವಾಗ ಅದಕ್ಕೆ ಕೂಡ ಸ್ವಲ್ಪ ಆ್ಯಡ್ ಮಾಡ್ತಾರೆ. ರುಚಿನೂ ಸಿಗುತ್ತೆ, ಹಾಗೇನೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಇನ್ನು ನಮ್ಮ ದೇಹಕ್ಕೆ ಒಂದು ರೀತಿಯಲ್ಲಿ ಎನರ್ಜಿ ಬೂಸ್ಟರ್ ಅಂತಲೇ ಹೇಳ್ಬೋದು. ನಮ್ಮ ದೇಹದಲ್ಲಿ ಶಕ್ತಿ ಜಾಸ್ತಿ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಎನರ್ಜಿ ಜಾಸ್ತಿ ಆಗೋದಕ್ಕೆ, ಹಾಗೆಯೇ ನಾವು ತುಂಬ ಆ್ಯಕ್ಟಿವ್ ಆಗಿ ಇರೋದಕ್ಕೆ ಕೂಡ ಈ ಬೆಣ್ಣೆ ಹೆಲ್ಪ್ ಮಾಡುತ್ತೆ. ಇನ್ನು ಈ ಬೆಣ್ಣೆ ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಆಹಾರದ ಜೊತೆಯಲ್ಲಿ ತಿನ್ನಬಹುದು ಅಥವಾ ಅಪ್ಲೈ ಕೂಡ ಮಾಡ್ಕೊಳ್ಬಹುದು. ಮುಖಕ್ಕಿರ್ಬೋದು ಅಥವಾ ತುಟಿ ಒಡೆದಾಗೆಲ್ಲ ನಾವು ಇದನ್ನು ಬಳಸಬಹುದು. ಇದು ಒಂದು ರೀತಿ ನ್ಯಾಚುರಲ್ ಮಾಯಿಶ್ಚರೈಸರ್ ಅಂತಲೇ ಹೇಳ್ಬೋದು. ಚರ್ಮದಲ್ಲಿ ಸುಕ್ಕುಗಳಾಗದೇ ಇರೋ ಥರ ನೋಡ್ಕೊಳ್ಳೋಕೆ ಇದು ಹೆಲ್ಪ್ ಆಗುತ್ತೆ. ಹಾಗೇನೆ ಸ್ಕಿನ್ ಗ್ಲೋಗೆ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಈ ಬೆಣ್ಣೆ. ತುಟಿ ಒಡೆದಾಗೆಲ್ಲ ಅಂತೂ ನಾವು ತುಂಬ ಸಾಫ್ಟ್ ಆಗಬೇಕು ತುಟಿ ಅಂತ ಇದ್ದರೆ ಆವಾಗ ಕೂಡ ನಾವು ಬೆಣ್ಣೆಯನ್ನು ಹಚ್ಚಬಹುದು. ಇನ್ನು ನಿದ್ರಾಹೀನತೆ ಸಮಸ್ಯೆ ಇರೋರಿಗೆ ಕೂಡ ತುಂಬಾ ಒಳ್ಳೆಯದು. ಸ್ವಲ್ಪ ಬೆಣ್ಣೆನ ನಾವು ಪ್ರತಿದಿನ ಬಳಸೋದ್ರಿಂದ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ಇನ್ನು ಕೆಲವೊಬ್ಬರಿಗೆ ಏನಾಗುತ್ತೆ, ಏನಾದರೂ ಸಣ್ಣ ಪುಟ್ಟ ಗಾಯ ಆದರೂ ಕೂಡ ರಕ್ತಸ್ರಾವ ಏನಾಗ್ತಿರುತ್ತೆ, ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಅದು ನಿಲ್ಲೋದಿಲ್ಲ ಅಥವಾ ರಕ್ತ ಬೇಗನೆ ಹೆಪ್ಪುಗಟ್ಟೋದಿಲ್ಲ. ಸೊ ಅಂಥವರು ಈ ಬೆಣ್ಣೆಯನ್ನು ಬಳಸೋದ್ರಿಂದ ರಕ್ತ ಬೇಗನೆ ಹೆಪ್ಪುಗಟ್ಟೋಕೆ ಇದು ಹೆಲ್ಪ್ ಆಗುತ್ತೆ. ಹಾಗಾಗಿ ತುಂಬ ಬ್ಲೀಡಿಂಗ್ ಆಗೋದು, ಅದರಿಂದಾಗಿ ನಿಶಕ್ತಿ ಎಲ್ಲ ಸ್ಟಾರ್ಟ್ ಆಗೋದು, ಆ ಥರ ಸಮಸ್ಯೆಗಳು ಇರೋದಿಲ್ಲ. ಹಾಗೆಯೇ ಈ ಬೆಣ್ಣೆ ನಮ್ಮ ದೇಹಕ್ಕೆ ತುಂಬಾನೇ ತಂಪು. ಹಾಗಾಗಿ ಕೆಲವೊಂದ್ಸರಿ ನಮಗೆ ಬಾಯಿ ಹುಣ್ಣೆಲ್ಲ ಆಗಿರುತ್ತೆ ಅಲ್ವಾ, ಸೊ ಆ ಥರ ಇದ್ದಾಗ ಎಲ್ಲಿ ಬಾಯಿ ಹುಣ್ಣಾಗಿದೆ ಅಲ್ಲಿಗೆ ಸ್ವಲ್ಪ ಬೆಣ್ಣೆಯನ್ನು ನಾವು ಹಚ್ಕೊಳ್ಬಹುದು. ಇದರಿಂದಾಗಿ ಆ ಬಾಯಿ ಹುಣ್ಣು ತುಂಬ ಬೇಗನೆ ಕಡಿಮೆ ಆಗುತ್ತೆ. ನಾರ್ಮಲ್ ಆಗಿ ಉಷ್ಣದಿಂದ ಬಾಯಿ ಹುಣ್ಣಾಗಿರುತ್ತಲ್ಲ, ಅಂಥ ಬಾಯಿ ಹುಣ್ಣಾದರೆ ತುಂಬ ಬೇಗನೆ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ, ಬೆಣ್ಣೆ ನಾವು ದಪ್ಪ ಆಗ್ತೀವಿ ಅಥವಾ ತೂಕ ಜಾಸ್ತಿ ಆಗುತ್ತೆ ಅಂದ್ಕೊಂಡು ಕೆಲವೊಬ್ರು ತಿನ್ನೋದಿಲ್ಲ. ಆದರೆ ನಾವು ಒಂದು ಲಿಮಿಟಲ್ಲಿ ಬಳಸಿದ್ರೆ ನಮಗೆ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಇವತ್ತಿನ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.